ಮಾಸ್ಕ್ ಪೋರು ಮನೆ ಎನ್ನತೆ ಎನ್ನ ಪಟ್ಟೆ ನೋಡಿ ಫಾರ್ಮ್ ಗಾರಿ ಗಾರಿ ಜಾಸ್ತಿ ಫೋನ್ ಮಾಡ್ಬೇಡಿ ನೀನು ಏನು ಕುಟ ಮರ್ಯಾದೆ ವೋಳೋ ಏನು ಅದು ತಟ್ಟಿ ಯಾ ಇದು ತಟ್ಟಿ ಏನು ಆ ಮನೆ ನಿಪಟ್ಟಿ ನಿಪಟ್ಟಿ ಏ ಡಿಪಾರ್ಟ್ಮೆಂಟ್ ಕಾರೇ ಎಲ್ಲ ಕಾರೇ ನಿಪಟ್ಟಿ ಮಾಸ್ಕ್ ಪೋರು ಅಣ್ಣ ನಾಯರ ತಂದೆ ಎಡು ಎಡು ಎಕ್ಸ್ಟ್ರಾಕ್ಷನ್ ಪಾಡು ಬೋರು ಆ

और और पुलिस साहब ये तेरा फायर फोन और फोन मेरा फोन मैं बेच रही हूं ये कह रही हूं मैं बेच रही हूं ये क्या कह रहे हैं किस फोन पे बैठो मैडम इशारे साहब का हां ये नहीं बोलती हूं मैं कह रही हूं फायर लेके यार ले लीजिए फायर